ನಾವು ಇರೋದು ಮೂರೇ ಬೇಡಿಕೆ ಇಟ್ಟಿದ್ದೀವಿ. ಅವ್ರು ಹಸ್ತಾರು ಸಭೆಗಳು ಮಾಡ್ಕೊಳ್ಳಿ, ತಕರಾರಿಲ್ಲ. He's the prime minister of our country. We are asking only three things. ಒಂದು, ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಿ ಏನಾಗ್ತಾ ಇದೆ ಹೇಳಿ, ನಮ್ಮ ಸಂಪೂರ್ಣ ಬೆಂಬಲ ನಿಮ್ ಜೊತೆ. ಎರಡನೇದು, ಪಾರ್ಲಿಮೆಂಟ್ ಕರೀರಿ. ಪಾರ್ಲಿಮೆಂಟ್ ನಲ್ಲಿ ಒಂದು ದೇಶಕ್ಕೆ ಎಲ್ಲರೂ ಸೇರಿ ಒಂದು ಬಹಳ ಉತ್ತಮವಾದಂತ ಸಂದೇಶವನ್ನ ನಾವು ಕೊಡೋಣ. ಮೂರನೇದು, ಒಂದು ಓಪನ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ನಿಮ್ ಸ್ನೇಹಿತರ ಜೊತೆ, ಎಲ್ಲ ಮಾಧ್ಯಮದವ್ರ ಜೊತೆ, ಎಲ್ಲರೂ ಬರ್ಲಿ ಅಂತ. ಏನಾಗ್ತಾ ಇದೆ, ಹೇಗಾಗ್ತಾ ಇದೆ, ಕಳೆದ 11 ವರ್ಷದಿಂದ ನೀವು ಏನೇನ್ ಮಾಡಿದ್ರೋ ಅದೆಲ್ಲಾನು ಕೂಡ ಎದೆ ಉಬ್ಬಿಸ್ಕೊಂಡು ಹೇಳಿ, ತೊಂದರೆ ಇಲ್ಲ. ಅದ್ರ ಜೊತೆಗೆ ಇದನ್ನು ಹೇಳಿ, ಅಷ್ಟೇ ನಮ್ಗೆ ಮೂರು ಬೇಡಿಕೆ. ವಿಚಾರ, ಭಾರತದ ವಿದೇಶಾಂಗ ನೀತಿಗಳು ಇವತ್ತು ನಾವು ಬೇರೆಯವರಿಂದ ಕಲಿಬೇಕಾಗಿದ್ಯಾ? ಬೈಲ್ಯಾಟ್ರಲ್ ಇಶ್ಯೂಗಳನ್ನ ಇವತ್ತು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಉತ್ತರ ಕೊಡಬೇಕಾಗಿರೋ ಜವಾಬ್ದಾರಿ ಇದೆಯಾ ಇಲ್ವಾ ನೀವೇ ಹೇಳಿ. ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರೆ ಅದಕ್ಕೆ ತಾವು ಬರೋದಿಲ್ಲ. ಪಾರ್ಲಿಮೆಂಟ್ ಬಗ್ಗೆ, ಪಾರ್ಲಿಮೆಂಟ್ ಅನ್ನ ನೀವು ಕರಿಬೇಕು ಅಂದ್ರೆ ಅದನ್ನು ಕರಿತಾ ಇಲ್ಲ. ಒಂದ್ ಕಡೆ ಟ್ರಂಪ್ ಅವರು ನನ್ನ ಮಧ್ಯಸ್ಥಿಕೆಯಿಂದ ಇವತ್ತು ನಿಮ್ ಎರಡು ದೇಶ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪಾಕಿಸ್ತಾನ್ ಪ್ರೈಮ್ ಮಿನಿಸ್ಟರು ಪಾರ್ಲಿಮೆಂಟ್ ಕರೆದ್ಬಿಟ್ಟು ಇವತ್ತು ನಾವು ಇದರಿಂದ ಏನ್ ಬಹಳ ದೊಡ್ಡ ಅಣೆಕಟ್ಟುಗಳು ಕಟ್ತಾರ, ಮತ್ತೆ ಟೆರರ್ ಕ್ಯಾಂಪ್ಸ್ಗಳೇ ಕಟ್ತಾರೆ. ಇದ್ರ ಬಗ್ಗೆ ಯಾಕೆ ಸುಮ್ಮನಿದ್ದಾರೆ? ಪದೇ ಪದೇ ನಮ್ಮ ರಾಷ್ಟ್ರಕ್ಕೆ ಅವಮಾನವನ್ನ ಬೇರೆ ರಾಜ್ಯದ ರಾಷ್ಟ್ರಾಧ್ಯಕ್ಷರುಗಳು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಸುಮ್ಮನಿದ್ದೀರಾ ಅಂತ ನಮ್ಗೆ ಉತ್ತರ ಬೇಕು. ಪ್ರತಿ ಸರಿ ಡೊನಾಲ್ಡ್ ಟ್ರಂಪ್ ಅವರು ವೇದಿಕೆಯಲ್ಲಿ ಮಾತಾಡ್ತಾರೆ, ಎಲ್ಲೋ ಸುಮ್ಮನೆ ಅಲ್ಲಿ ಇಲ್ಲಿ ಹೇಳಿಕೆ ಅಂತಲ್ಲ, ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಹೇಳ್ತಾ ಇದ್ದಾರೆ, ನನ್ನಿಂದ ಇವತ್ತು ಕದನ ವಿರಾಮ ಆಗಿದೆ, ನನ್ನಿಂದ ಇವತ್ತು ಮೋದಿಯವರು ಸುಮ್ಮನೆ ಕೂತಿದ್ದಾರೆ, ನನ್ನಿಂದ ಇವತ್ತು ಪಾಕಿಸ್ತಾನಕ್ಕೆ ಆರ್ಥಿಕ ನೆರವು ಸಿಕ್ಕಿದೆ, ನನ್ನಿಂದ ಇವತ್ತು ಈ ಇಬ್ಬರು ರಾಜ್ಯಗಳು ತೆರಿಗೆ ವಿಚಾರ ಇರ್ಬೋದು ಅಥವಾ ವ್ಯಾಪಾರದ ವಿಚಾರ ಇರ್ಬೋದು, ಅವರ ಆರ್ಥಿಕತೆಯ ಸಶಕ್ತ ಬಗ್ಗೆ ಇರ್ಬೋದು, ಅದನ್ನ ನಾನು ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ರು ಕೂಡ ಸುಮ್ಮನಿದ್ದೀರಾ? ಮಿಕ್ಕಿದಕ್ಕೆಲ್ಲಾನು ಘಂಟಾಘೋಷವಾಗಿ ಮಾತನಾಡೋರು ಇವಾಗ ಜನರು ಉತ್ತರ ಕೇಳ್ತಾ ಇದ್ದಾರೆ, ನಮ್ಮ ಸೈನಿಕರು ಉತ್ತರ ಕೇಳ್ತಾ ಇದ್ದಾರೆ, ವಿರೋಧ ಪಕ್ಷದ ಉತ್ತರ ಕೇಳ್ತಾ ಇದ್ದಾರೆ. ಯಾರ್ಯಾರು ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿದ್ರು, ನಿಮ್ಮ ಕಾರ್ಯಾಚರಣೆಗೆ ಎಲ್ಲರೂ ಕೂಡ ಉತ್ತರ ಕೇಳ್ತಾ ಇದ್ದಾರೆ. ನಮ್ಮ ವಿದೇಶಾಂಗದ ನೀತಿ ಡೊನಾಲ್ಡ್ ಟ್ರಂಪ್ ಅವರಿಗೆ ನೀವು ಅಡ ಇಟ್ಟಿದ್ದೀರಾ, ನಿಮ್ಮ ಸ್ನೇಹಿತರಿಗೆ ಅಡ ಇಟ್ಟಿದ್ದೀರಾ. ಅವ್ರು ತಾನೇ ಹೇಳಿರೋದು, ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ, my friend Donald Trump, ಅವ್ರು ತಾನೇ ಹೇಳಿದ್ದು. ಆದ್ರೆ ಅವ್ರ ಫ್ರೆಂಡಿಂದ ಆಗಿದ್ದೇ ನಮಗೆ, ಅವ್ರ ಸ್ನೇಹಿತರಿಂದ ನಮಗೆ ಟ್ಯಾರಿಫ್ ಬರ, ತೆರಿಗೆ ಬರ, ನೀವು ಮೊನ್ನೆ ಇವಾಗ ಫಾರ್ಮಾ ಕಂಪನಿಗಳೆಲ್ಲ ಅದ್ರ ಮೇಲೂ ಕೂಡ ಟ್ಯಾಕ್ಸ್ ಹಾಕ್ತಾ ಇದ್ರೆ ಈಗೆಲ್ಲ ಏನು ಔಷಧಿಗಳು ದುಬಾರಿ ಆಗುತ್ತೆ. ಆಮೇಲೆ ಇದು ನಾನು ಹೇಳ್ತಾ ಇಲ್ಲ ಅಲ್ಲ, ಈಗ ಪದೇ ಪದೇ ಒಂದ್ಸರಿ ಅಲ್ಲ, ಎರಡ್ ಸರಿ ಅಲ್ಲ, 4 ಬಾರಿ ಏನು ರಾಷ್ಟ್ರಪತಿಗಳು, US America ರಾಷ್ಟ್ರಪತಿಗಳು ಇದು ಹೇಳ್ತಾ ಇದ್ದಾರೆ. ಆಮೇಲೆ ಪ್ರತಿ ಸರಿ ಅವರ ಭಾಷೆ ನೋಡಿ ಹಗುರ ಆಗ್ತಾನೇ ಹೋಗ್ತಾ ಇದೆ. ಬಹಳ ಲೈಟ್ ಆಗಿ ಮಾತಾಡ್ತಾ ಇದ್ದಾರೆ ಈಗ ನಮ್ಮ ದೇಶದ ಬಗ್ಗೆ, ಮೋದಿಯವ್ರ ಬಗ್ಗೆ. ಸೋಷಿಯಲ್ ಮೀಡಿಯಾ ಅಕೌಂಟ್ ಥ್ರೂ ಹೇಳ್ತಾರೆ ಅಲ್ರಿ, ನನ್ನಿಂದ ಮಧ್ಯಸ್ಥಿಕೆ ಆಗಿದೆ ಅಂತ. ಅವ್ರದ್ದು ಪದ ಬಳಕೆ ನೋಡಿ, common sense has prevailed. Common sense ಸಾಮಾನ್ಯ ಪ್ರಜ್ಞೆ. He's talking about two leaders. ಎರಡು ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ನೋಡಿ ಅವ್ರ ಫ್ರೆಂಡ್. ಅವರಿಗೆ ಮರ್ಯಾದೆ ಪಾಕಿಸ್ತಾನಿಗೆ ಮಾನ ಮರ್ಯಾದೆ ಇಲ್ಲ ರೀ, ನಮ್ಗನ ಇದೆ ಅಲ್ಲ. ನಮ್ಮ ದೇಶದ ಗೌರವ ಏನು? We are the fourth largest technology cluster in the world. We are the fifth largest, fifth or seventh biggest economy in the world. ಯಾರ ಹತ್ರ ಮಂಡಿ ಊರ್ದಿದ್ದಾರೆ, ಯಾರ ಹತ್ರ ಕೈಕಾಲು ಬಿದ್ದಿದ್ದಾರೆ ಅವ್ರು ಹೇಳ್ಬೇಕು, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಹೇಳಿ? ಇವತ್ತು ಇಡೀ ರಾಷ್ಟ್ರ ಮತ್ತೆ ರಾಷ್ಟ್ರದ ಸೇನೆ ಇವತ್ತು ಉತ್ತರ ಕೇಳ್ತಾ ಇದೆ. ದಯವಿಟ್ಟು ನಮ್ಮ ರಾಷ್ಟ್ರದ ಘನತೆ, ಗೌರವ ಯಾವುದೋ ಬೇರೆ ದೇಶದ ರಾಷ್ಟ್ರಪತಿ ಹತ್ರ ನಿಮ್ಮ ಸ್ನೇಹಿತರಿರ್ಬೋದು, ಆದ್ರೆ ನಮ್ಮ ದೇಶದ ಹಿತಾಸಕ್ತಿಯನ್ನ ಕಾಪಾಡಬೇಕಾಗಿರೋರು ನೀವು. ನಾವು ಕೇಳ್ಬೇಕಾಗಿರೋದು ನೀವು. ನೀವು ನಮ್ಮ ನಾಯಕರಿದ್ದೀರ, ನೀವು ನಮ್ಮ ಪ್ರಧಾನಮಂತ್ರಿ ಇದ್ದೀರ. ನಿಮ್ಮಿಂದ ಉತ್ತರಗಳನ್ನ ಜನರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಪಾರ್ಲಿಮೆಂಟ್ ಅನ್ನ ಕರೀರಿ, ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಕರೀರಿ, ಮತ್ತೆ ಒಂದು ಓಪನ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಸ್ವಾಮಿ. ಮನ್ ಕಿ ಬಾತ್ ಸಾಕು. 10 ವರ್ಷ ಅದೇ ಕೇಳಿ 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 ಜನರ ಕಿವಿ ಕಿತ್ತೋಗ್ಬಿಟ್ಟಿದೆ. ನಿಮ್ಗೆ ಯಾವುದೋ ನವೋದ್ಯಮಿಗಳ ಜೊತೆ ಪಾಡ್ಕಾಸ್ಟ್ ಮಾಡೋಕ್ಕೆ ಟೈಮ್ ಇದೆ, ವಿದೇಶಿ ಯಾರು ರಿಸರ್ಚ್ ಸ್ಕಾಲರ್ಸ್ ಹತ್ರ ಪಾಡ್ಕಾಸ್ಟ್ ಮಾಡಕ್ಕೆ ನಾ ಅರ್ಧ ಅರ್ಧ ದಿನ ಟೈಮ್ ಇದೆ. ನಮ್ಮ ರಾಷ್ಟ್ರದ ಏನು ಜರ್ನಲಿಸ್ಟ್ ಇದ್ದಾರೆ, ಮಾಧ್ಯಮದ ಸ್ನೇಹಿತರಿದ್ದಾರೆ, ಅವ್ರ ಹತ್ರ ಮಾತಾಡಕ್ಕೇನು? ನಿಮ್ಮ ಮಾಧ್ಯಮದ ಸ್ನೇಹಿತರ ಹತ್ರ ದಿನ ಮಾತಾಡ್ತೀರಾ ಬಿಡಿ, ಟಿವಿನಲ್ಲಿ ಏನ್ ಹಾಕ್ಬೇಕು ಏನ್ ಹಾಕ್ಬಾರ್ದು ಅಂತ. ಒಂದು ಜನರಲ್ ಓಪನ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಎಲ್ಲರೂ ಇರ್ಲಿ ಅದರಲ್ಲಿ, ನಿಮ್ ಸ್ನೇಹಿತರು ಇರ್ಲಿ, ಮತ್ತೆ ಬೇರೆ ಮೀಡಿಯಾ ಹೌಸಸ್ ಕರೀರಿ, ನ್ಯೂಟ್ರಲ್ ಮೀಡಿಯಾ ಹೌಸಸ್ ಯಾರಿದ್ದಾರೆ ಕರೀರಿ, ಅವ್ರ ಜೊತೆ ಒಂದು ಪಾಡ್ಕಾಸ್ಟ್ ಮಾಡಿ, ಅವ್ರ ಜೊತೆ ಒಂದು ಓಪನ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ. ನೀವು ಏನೇ, ನೀವು 11 ವರ್ಷ ಆಯ್ತು ಸ್ವಾಮಿ, ಎಷ್ಟು ವರ್ಷ ಅಂತ ಓಡೋಗ್ತೀವಿ? Face the people of India, face the people of, face our armed forces, face the press. ಅವಾಗ ನಾವು ಹೋಗ್ತೀವಿ, ಯಾವ್ದಪ್ಪ ನಿಮ್ದು ಚಪ್ಪ ನೀಚ ಸೀನಾ ಇದೆ. ನಾವು ಕೇಳ್ತಾ ಇರೋದು ಬಹಳ ಸರಳವಾಗಿದೆ. ಆಲ್ ಪಾರ್ಟಿ ಮೀಟಿಂಗ್ ಕರೀರಿ, ಪಾರ್ಲಿಮೆಂಟ್ ಕರೀರಿ, ಒಂದು ಓಪನ್ ಪ್ರೆಸ್ ಕಾನ್ಫರೆನ್ಸ್ ಅನ್ನ ನೀವು ಅಟೆಂಡ್ ಆಗಿ ಯಾಕೆ ನಮ್ಮ ವಿದೇಶಾಂಗ ನೀತಿ ಡೊನಾಲ್ಡ್ ಟ್ರಂಪ್ ಅವರು ಡಿಕ್ಟೇಟ್ ಮಾಡ್ತಾ ಇದ್ದಾರೆ ಅಂತ ನಾವು ಸ್ಪಷ್ಟಪಡಿಸ್ತೀವಿ.